SSLC ವಾರ್ಷಿಕ ಪರೀಕ್ಷೆ 2025, 10ನೇ ತರಗತಿಯ ವಾರ್ಷಿಕ ಪರೀಕ್ಷೆ 2025. ಈ ಒಂದು ವಿಡಿಯೋದಲ್ಲಿ ನಾವು 10ನೇ ತರಗತಿಯ ವಾರ್ಷಿಕ ಪರೀಕ್ಷೆ 2025ರ ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು, ಬಹುನಿರೀಕ್ಷಿತ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಗಳೊಂದಿಗೆ 100 ಅಂಕಗಳಿಗೆ ಚರ್ಚೆ ಮಾಡ್ತಕ್ಕಂತಹ ವಿಡಿಯೋ ಪಾಠ ಆಗಿರ್ತದೆ. ಬರ್ತಕ್ಕಂತಹ ದಿನಾಂಕ 21/3/2025ರ ವಾರ್ಷಿಕ ಪರೀಕ್ಷೆಗೆ ಬಹಳಷ್ಟು ಅನುಕೂಲಕಾರಿಯಾಗತಕ್ಕಂತಹ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳ ಸಹಿತ ಇರ್ತಕ್ಕಂತಹ ಒಂದು ಕಾರಣಕ್ಕಾಗಿ ಈ ಒಂದು ವಿಡಿಯೋ ಪಾಠ ತಮಗೆ ಬಹಳಷ್ಟು ಅನುಕೂಲಕಾರಿಯಾಗ್ತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಪಾಠವನ್ನು ಪ್ರಾರಂಭಿಸೋಣ. ಹಾಗಾಗಿ ಯಾರಾದರೂ ನಮ್ಮ ಚಾನಲನ್ನು ತಪ್ಪದೆ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಪಾಠವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಇನ್ನು ಉಳಿದಿರತಕ್ಕಂತಹ 5 ವಿಷಯಗಳಲ್ಲಿ ಬರ್ತಕ್ಕಂತಹ ಒಂದೊಂದು ವಿಷಯದಲ್ಲಿ ಮೂರು ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಬಹುನಿರೀಕ್ಷಿತ ಪ್ರಶ್ನೆ ಪತ್ರಿಕೆಗಳ ಉತ್ತರಗಳ ಸಹಿತ ಚರ್ಚೆ ಮಾಡ್ತಕ್ಕಂತಹ ವಿಡಿಯೋ ಪಾಠಗಳಾಗಿರ್ತವೆ. ಮುಂದಿನ ದಿನಗಳಲ್ಲಿ ಅವುಗಳನ್ನು ನಿರೀಕ್ಷಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ಪ್ರಾರಂಭಿಸೋಣ. ಮೊದಲನೆಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳು ನೀಡಲಾಗಿದೆ. ಅವುಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತಕ್ಕಂಥದ್ದು. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಸಂಧ್ಯಾಕ್ಷರಗಳು ಎಷ್ಟು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ 2. ಸಂಧ್ಯಾಕ್ಷರಗಳು ಯಾವಪ್ಪ ಅಂತಂದ್ರೆ ಇಲ್ಲಿ ಐ ಮತ್ತು ಔ ಅಂತಕ್ಕಂಥದ್ದು ಕನ್ನಡ ವರ್ಣಮಾಲೆಯಲ್ಲಿರ್ತಕ್ಕಂತಹ ಸಂಧ್ಯಾಕ್ಷರಗಳು. ಎರಡನೇ ಪ್ರಶ್ನೆ, ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ವಾಗ್ದೇವಿ ಅಂತಕ್ಕಂತಹ ಈ ಪದವು ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅಂತಂದರೆ ಇಲ್ಲಿ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಕ್ರಮಾಕ್ಷರ ಯಾವುದಪ್ಪ ಅಂತಂದರೆ ಆಪ್ಷನ್ ಬಿ ಜಸ್ತ್ವ ಸಂಧಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಪ್ರೀತಿಯ ಹಣತೆ ಹಚ್ಚೋಣ. ಅಂಡರ್ಲೈನ್ ಮಾಡಿರ್ತಕ್ಕಂತಹ ಅಥವಾ ಅಡಿಗೆರೆ ಎಳೆದ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿರ್ತಕ್ಕಂಥದ್ದು. ಇಲ್ಲಿ ಹಚ್ಚೋಣ ಅಂತಕ್ಕಂತಹ ಪದ ವ್ಯಾಕರಣಾಂಶದಲ್ಲಿ ಯಾವುದಕ್ಕೆ ಉದಾಹರಣೆ ಆಗ್ತದೆ ಅಂತಂದರೆ ಇಲ್ಲಿ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂತಹ ಉತ್ತರ ಆಪ್ಷನ್ ಬಿ ವಿದ್ಯಾರ್ಥಕಕ್ಕೆ ಉದಾಹರಣೆ ಆಗಿರ್ತಕ್ಕಂಥದ್ದು. 4, ಹರ್ಷ, ದುಃಖ, ಆಶ್ಚರ್ಯ, ಸಂತೋಷ, ವಿಷಾದ ಮುಂತಾದ ಭಾವನೆಗಳನ್ನು ವ್ಯಕ್ತಪಡಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನು ಬಳಸಲಾಗ್ತದೆ. ಯಾವ ಚಿಹ್ನೆಯನ್ನು ಬಳಕೆ ಮಾಡ್ತೀವಿ ಅಂತಂದರೆ ಇಲ್ಲಿ ಭಾವಸೂಚಕ ಚಿಹ್ನೆಯನ್ನು ಬಳಕೆ ಮಾಡ್ತೀವಿ. ಇಂಗ್ಲೀಷ್ನಲ್ಲಿ ಅದಕ್ಕೆ ಎಕ್ಸ್ಕ್ಲಾಮೇಟರಿ ಪಂಕ್ಚುಯೇಷನ್ ಮಾರ್ಕ್ ಅಂತ ಕೂಡ ಕರೀತಾರೆ. ಪ್ರಶ್ನೆ 5, ಕುಂಭ ಸಂಭವ ಪದವು ಈ ಸಮಾಸಕ್ಕೆ ಉದಾಹರಣೆ ಆಗಿರ್ತಕ್ಕಂಥದ್ದು. ಈ ಕುಂಭ ಸಂಭವ ಅಂತಕ್ಕಂಥ ಈ ಪದವು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತಂದರೆ ಇಲ್ಲಿ ನಮಗೆ ಉತ್ತರ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಉತ್ತರ. ಕುಂಭ ಸಂಭವ ಅಂತಕ್ಕಂಥ ಪದಕ್ಕೆ ಸರಿ ಉತ್ತರ ಸಮಾಸ ಯಾವುದಪ್ಪ ಅಂತಂದರೆ ಇಲ್ಲಿ ಬಹುವ್ರೀಹಿ ಸಮಾಸ ಆಗಿರ್ತದೆ. ಪ್ರಶ್ನೆ ಸಂಖ್ಯೆ 6, ಷಷ್ಠಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ. ಷಷ್ಠಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನ್ ಎ ಸಂಬಂಧ. ಸಂಬಂಧ ಅಂತಕ್ಕಂಥದ್ದು ಷಷ್ಠಿ ವಿಭಕ್ತಿಯ ಪ್ರತ್ಯಯದ ಕಾರಕಾರ್ಥ ಆಗಿರ್ತದೆ. ಮುಂದಿನ ಪ್ರಶ್ನೆ, ಮುಖ್ಯ ಪ್ರಶ್ನೆ ಸಂಖ್ಯೆ 2, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತಕ್ಕಂತಹ ಈ ಒಂದು ಪ್ರಶ್ನೆಯನ್ನು ನೋಡೋದಾದರೆ, ಪ್ರಶ್ನೆ ಸಂಖ್ಯೆ 7, ಸಂಧ್ಯಾ ಸಂಜೆ, ವಂದ್ಯಾ ಬಂಜೆ. ಇದು ನಿಮಗೆ ತತ್ಸಮ ಮತ್ತು ತದ್ಭವವನ್ನು ಬರೀತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ 8, ರಪರಪ ಅನುಕರಣಾವ್ಯಯ, ಮಂಡಲ ಗಿಂಡಲ ಅಂತಕ್ಕಂಥದ್ದು ಇಲ್ಲಿ ಜೋಡು ನುಡಿ ಆಗಿರ್ತದೆ. ಮುಂದಿನ ಪ್ರಶ್ನೆ, ಗೌಡಿತಿ ತದ್ದಿತಾಂತ ನಾಮ, ನೋಟ ಕೃದಂತ ಭಾವನಾಮ. ಪ್ರಶ್ನೆ ಸಂಖ್ಯೆ 10, ನದಿ ರೂಢನಾಮ, ವಿದ್ಯಾರ್ಥಿ ಅನ್ವರ್ಥಕ ನಾಮ. ಈ ರೀತಿಯಾಗಿರ್ತಕ್ಕಂಥ ಸಂಬಂಧಿ ಪದಗಳನ್ನ ಬರಿತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು ಅಂಕದ ಪ್ರಶ್ನೆಗಳು 1 ಮಾರ್ಕ್ ಕ್ವಶನ್ಸ್ಗಳಿರ್ತವೆ. 7 ಕ್ವಶನ್ಸ್ಗಳು, ಒಂದೊಂದು ಪ್ರಶ್ನೆಗೆ ಒಂದೊಂದು ಅಂಕ, 7 ಅಂಕಗಳು. ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಉತ್ತರ, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಮಹಮ್ಮದೀಯರ ಆಡಳಿತ ಕಾಲದಲ್ಲಿ ಬಂದವು. ಮುಂದಿನ ಪ್ರಶ್ನೆ, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಉತ್ತರ, ಕಿರ್ದಿ ಪುಸ್ತಕವು ಶಾನುಭೋಗರ ಬ್ರಹ್ಮಾಸ್ತ್ರ ಆಗಿರ್ತದೆ. 13, ವಿಶ್ವೇಶ್ವರಯ್ಯ ಅವರನ್ನು ದಿವಾನರಾಗಿ ನೇಮಿಸಿದವರು ಯಾರು ಅಂತಕ್ಕಂಥ ಪ್ರಶ್ನೆಗೆ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನು ದಿವಾನರಾಗಿ ನೇಮಿಸಿರ್ತಕ್ಕಂಥರು ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರು. ಮುಂದಿನ ಪ್ರಶ್ನೆ, ಗಡಿ ಪ್ರದೇಶಗಳಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ? ಉತ್ತರ, ಗಡಿ ಪ್ರದೇಶದಲ್ಲಿ ರಾತ್ರಿ ವೇಳೆ ಶತ್ರುಗಳ ವಿಮಾನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಬ್ಲಾಕ್ಔಟ್ ನಿಯಮವನ್ನು ಪಾಲಿಸಲಾಗ್ತದೆ ಅಂತಕ್ಕಂಥದ್ದು. ಈ ದೇಶ ದೇಶಗಳ ಗಡಿಗಳಲ್ಲಿ ಶತ್ರುಗಳ ವಿಮಾನ ದಾಳಿಯಿಂದ ತಪ್ಪಿಸಿಕೊಳ್ತಕ್ಕಂಥ ಒಂದು ವಿಚಾರಕ್ಕಾಗಿ ಬ್ಲಾಕ್ಔಟ್ ನಿಯಮವನ್ನು ಪಾಲಿಸಲಾಗ್ತದೆ. ಪ್ರಶ್ನೆ ಸಂಖ್ಯೆ 15, ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ? ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ ಅಂತಂದಾಗ ಉತ್ತರ, ಹಕ್ಕಿಯ ಗರಿಯಲ್ಲಿ ಬಿಳಿ ಹೊಳೆ ಬಣ್ಣಗಳಿವೆ. ಹಕ್ಕಿಯ ಗರಿಯಲ್ಲಿ ಬಿಳಿ ಹೊಳೆ ಬಣ್ಣಗಳು ಇವೆ. ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು? ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು ಅಂತಂದರೆ ಕುದುರೆಯನ್ನು ಲವನು ಉತ್ತರಿಯಿಂದ ಕಟ್ಟಿದನು. ಮುಂದಿನ ಪ್ರಶ್ನೆ, ಪುಟ್ಟಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಉತ್ತರ, ಪುಟ್ಟಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಪ್ರಶ್ನೆಗಳು. ಹುಲಿಯೇ ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣಗಳೇನು ಅಂತಕ್ಕಂಥ ಪ್ರಶ್ನೆಗೆ, ಶ್ರೀರಾಮನಂಥ ದೊರೆಗಳು ಆಳಿದ ಭಗವದ್ಗೀತೆಯಂತಹ ಗ್ರಂಥ ಉದ್ಭವಿಸಿದ ಭರತ ಭೂಮಿಯಲ್ಲಿನ ಹುಲಿಗಳು ಹಿಂದಿನಿಂದ ಹಾರಿ ಕೊಲ್ಲುವುದಿಲ್ಲ. ಶತ್ರುವನ್ನಾದರೂ ಸರಿಯೇ ಆತ ಬೆನ್ನು ತಿರುಗಿಸುವಾಗ ಕೊಲ್ಲುವುದು ಧರ್ಮವಿಲ್ಲ ಎಂದು ಹುಲಿಯ ಅಭಿಪ್ರಾಯ ಆಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 19, 2 ಅಂಕದ ಪ್ರಶ್ನೆ, ಮಹಿಳೆಯ ಆರ್ತನಾದ ಕೇಳಿದ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳು ಯಾವುವು? ಉತ್ತರ, ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಆ ಮಹಿಳೆಯು ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೆ, ಆ ಮನೆಯೊಳಗೆ ಏನು ಸಂಭವಿಸುತ್ತಿದೆ, ತಾನೀಗ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗಬಹುದು ಎಂಬ ಪ್ರಶ್ನೆಗಳು ರಾಹಿಲನ ಮನದಲ್ಲಿ ಮೂಡ್ತವೆ. ಮುಂದಿನ ಪ್ರಶ್ನೆ, ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ಉತ್ತರ, ಒಂದು ಟೊಪ್ಪಿಗೆಯಂತೆ ಇನ್ನೊಂದು ಟೊಪ್ಪಿಗೆ ಇರುವುದಿಲ್ಲ. ಸಿಕ್ಕಿಸಿದ ಪುಚ್ಚವಾದರೂ ಕನಿಷ್ಠ ಪಕ್ಷಕ್ಕೆ ಬೇರೆಯಾಗಿರುತ್ತದೆ. ಕೋಟ್ಯಾವಧಿ ಟೊಪ್ಪಿಗೆಗಳನ್ನು ಬೇಕಾದರೆ ಪರೀಕ್ಷಿಸಿ ಇದನ್ನು ಮನಗಾಣಬಹುದು. ಮನುಷ್ಯನಂತೆ ಟೊಪ್ಪಿಗೆ ಅಲ್ಲವೇ, ಒಬ್ಬ ಮನುಷ್ಯನಂತೆ ಇನ್ನೊಬ್ಬರಿಲ್ಲ ಎಂದು ಟೊಪ್ಪಿಗೆಯ ವಿಶೇಷತೆ ಕುರಿತು ಲೇಖಕರು ಈ ರೀತಿಯಾಗಿ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 21, ಸಾಮ್ರಾಟರ ರಾಜಾಭಿಷೇಕವಾಗುವ ಸಿಂಹಾಸನದ ಮೇಲಿರುವ ಕಲ್ಲು ಪಾಟಿಯ ವಿಶೇಷತೆ ಏನು ಅಂತಕ್ಕಂತಹ ಪ್ರಶ್ನೆಗೆ ಉತ್ತರ, ವೆಸ್ಟ್ ಮಿನಿಸ್ಟರ್ ಅಬೆಯಲ್ಲಿರುವ ವಿಶೇಷ ಕಲ್ಲಿನ ಹೆಸರು ಸ್ಟೋನ್ ಆಫ್ ಸ್ಕೋನ್ ಎಂದು ಸಾಮ್ರಾಟರ ರಾಜಾಭಿಷೇಕವಾಗುವ ಅವರ ಸಿಂಹಾಸನದ ಮೇಲೆ ಪಾಟಿಕಲ್ಲನ್ನು ಹಾಕುತ್ತಾರೆ. ಇದನ್ನು ಮೂರನೇ ಎಡ್ವರ್ಡನು ಸ್ಕಾಟ್ಲೆಂಡಿನ ಅರಸರಿಂದ ಕಿತ್ತುಕೊಂಡು ತಂದಂತೆ ಕಾಣುತ್ತದೆ. ಪ್ರಶ್ನೆ ಸಂಖ್ಯೆ 22, ಪರಶುರಾಮರು ದ್ರೋಣರಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲಿಕ್ಕೆ ಕಾರಣ ಏನು ಅಂತಕ್ಕಂಥ ಪ್ರಶ್ನೆಗೆ, ಪರಶುರಾಮರು ತಮ್ಮ ಹತ್ತಿರ ಇರುವಂತಹ ಒಡವೆಗಳನ್ನು ಬೇಡಿ ಬಂದವರಿಗೆ ನೀಡಿದ್ದರು. ಹಾಗೆಯೇ ಭೂಮಿಯನ್ನು ಗುರುಗಳಿಗೆ ನೀಡಿದ್ದರು. ಅವರ ಹತ್ತಿರ ಕೊಡಲಿಕ್ಕೆ ಏನೂ ಇರುವುದಿಲ್ಲ. ಹಾಗಾಗಿ ದ್ರೋಣರಿಗೆ ಚಿನ್ನದ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲಾಗದೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಟ್ಟರು. ಪ್ರಶ್ನೆ ಸಂಖ್ಯೆ 23, ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳ್ಯಾವುವು? ಉತ್ತರ, ದುಷ್ಟ ದ್ರುಪದನೇ ನೊಣಕ್ಕೆ ತಿಪ್ಪೆಯೇ ಶ್ರೇಷ್ಠ ಎಂಬಂತೆ ನಿನ್ನ ಸಂಪತ್ತು ಸಹ ನನ್ನ ಯೋಗ್ಯತೆಗೆ ಸರಿ ಹೋಗಲಾರದು. ಜೊತೆಯಲ್ಲಿ ಕಲಿತಿರುವ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ನಿನ್ನನ್ನು ಕೊಲ್ಲದೆ ಬಿಡುತ್ತಿರುವೆ. ಆದರೆ ನನ್ನ ಶಿಷ್ಯರಿಂದ ನಿನ್ನ ಗರ್ವವನ್ನು ಮುರಿಯದಿದ್ದರೆ ನಾನು ಮೀಸೆಯನ್ನು ಹೊತ್ತಿದ್ದು ವ್ಯರ್ಥ ಎಂದು ದ್ರುಪದನು ಶಪಥ ಮಾಡಿದನು. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 24, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರಗಳೇನೇನು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ, 1929ರಲ್ಲಿ ಭಗತ್ ಸಿಂಗ್ ಒಂದು ನಿರ್ಧಾರಕ್ಕೆ ಬಂದನು. ಒಂದಲ್ಲ ಒಂದು ದಿನ ದಮನಕಾರಿ ಪ್ರಭುತ್ವ ಧ್ವಂಸ ಮಾಡಲು ಏನನ್ನಾದರೂ ಮಾಡಿಯೇ ತೀರುತ್ತೇನೆಂದು, ಆಗ ಕ್ರೂರ ಬ್ರಿಟಿಷರ ಆಳ್ವಿಕೆ ಅಂತ್ಯವಾಗುತ್ತದೆ ಎಂದಿದ್ದ. ಪ್ರಶ್ನೆ ಸಂಖ್ಯೆ 25, ಅಂಟು the last ಕೃತಿಯು ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನು ಬೀರಿತು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ, ಎಲ್ಲರ ಒಳ್ಳೆಯದರಲ್ಲಿ ನಮ್ಮ ಒಳ್ಳೆಯದು ಅಡಗಿದೆ. ವಕೀಲನ ಕೆಲಸಕ್ಕೆ ಇರುವ ಬೆಲೆ ಕ್ಷೌರಿಕನ ಕೆಲಸಕ್ಕೂ ಇದೆ. ತಮ್ಮ ಕೆಲಸದಿಂದ ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ಹಕ್ಕಿದೆ. ಶ್ರಮಜೀವಿಯ ಜೀವನ, ಉಳುವವನ ಅಥವಾ ಕೈ ಕಸಬುಗಾರನ ಜೀವನವೇ ಯೋಗ್ಯ ಜೀವನ ಎಂದು ಗಾಂಧೀಜಿಯವರಿಗೆ ಅರಿವು ಆಯಿತು. ಮುಂದಿನ ಪ್ರಶ್ನೆ, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯ ಇವೇನು ಅಂತಕ್ಕಂಥ ಪ್ರಶ್ನೆಗೆ, ಅಕ್ಕ ಮಹಾದೇವಿಯು ಅಜ್ಞಾನಿಯ ಸಂಘವನ್ನು ಮಾಡಿದರೆ ಕಲ್ಲು ಹೊಯ್ದು ಕಿಡಿಯ ತೆಗೆದುಕೊಂಡಂತೆ ಆಗುವುದು. ಜ್ಞಾನಿಯ ಸಂಘವನ್ನು ಮಾಡಿದರೆ ಮೊಸರು ಕಡಿದು ಬೆಣ್ಣೆಯನ್ನು ತೆಗೆಯುವಂತಾಗುವುದು. ಚನ್ನಮಲ್ಲಿಕಾರ್ಜುನನ ಶರಣರ ಸಂಘವನ್ನು ಮಾಡಿದರೆ ಕರ್ಪೂರದ ಗಿರಿಯನ್ನು ಉರಿಯ ಕೊಂಬಂತಾಗುವುದು ಎಂದಿದ್ದಾಳೆ. ಮುಂದಿನ ಪ್ರಶ್ನೆ, ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳು ನಡೆದಿದ್ದವು? ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಚಪ್ಪರ ಹಾಕಿದ್ದರು. ಚಪ್ಪರದಲ್ಲಿ ಒಂದು ಕಡೆಯಲ್ಲಿ ಲಡ್ಡುಗೆಗಳನ್ನು ಕಟ್ಟಿದ್ದರು, ಮತ್ತೊಂದು ಕಡೆಗಳಲ್ಲಿ ಮಂಡಿಗೆಯನ್ನು ಮಡಚುತ್ತಿದ್ದರು, ಬೇರೊಂದು ಕಡೆಯಲ್ಲಿ ಸೇವಿಗೆಯನ್ನು ಕೂಡ ಒತ್ತುತ್ತಿದ್ದರು. ಜೋಳದ ಗದ್ದೆಯಲ್ಲಿ ಗಿಳಿಗಳ ಕೋಲಾಹಲದಂತೆ ಗದ್ದಲ ಕೂಡ ಇರ್ತಕ್ಕಂಥದ್ದು. ಇನ್ನು ಮುಖ್ಯ ಪ್ರಶ್ನೆ ಸಂಖ್ಯೆ 5, ಕೆಳಗಿನ ಕವಿ, ಸಾಹಿತಿ, ಜನ್ಮಸ್ಥಳ, ಕಾಲಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತಿದೆ. ಎಂ ಮರಿಯಪ್ಪ ಭಟ್ಟ ಅವರ ಬಗ್ಗೆ ಇರತಕ್ಕಂತಹ ಪರಿಚಯ. ಎಂ ಮರಿಯಪ್ಪ ಭಟ್ಟರು 1906ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದರು. ಇವರು ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಎಂಬ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಎಂ ಮರಿಯಪ್ಪ ಭಟ್ ಅವರಿಗೆ. ಎರಡನೇದು ಲಕ್ಷ್ಮೀಶ ಅವರ ಇಲ್ಲಿ ಪರಿಚಯ. ಕವಿ ಲಕ್ಷ್ಮೀಶ ಅವರು 1550ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನಲ್ಲಿ ಜನಿಸಿದ್ದಾರೆ. ಇವರನ್ನು ಲಕ್ಷ್ಮೀರಮಣ, ಲಕ್ಷ್ಮೀಪತಿ ಎಂಬ ಹೆಸರುಗಳು ಇವರಿಗೆ ಇರ್ತಕ್ಕಂಥವು. ಇವರು ಜೈಮಿನಿ ಭಾರತ ಎಂಬ ಪ್ರಸಿದ್ಧ ಕೃತಿಯನ್ನು ರಚಿಸಿರ್ತಕ್ಕಂಥದ್ದು. ಇವರಿಗೆ ಉಪಮಾಲೋಲ, ಕರ್ನಾಟಕ ಕವಿಚೂತನವನ ಚೈತ್ರ ಎಂಬ ಬಿರುದುಗಳು ಕೂಡ ಇರ್ತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 6, ಕೆಳಗಿನ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಲಕ್ಷಣದೊಂದಿಗೆ ಛಂದಸ್ಸಿನ ಹೆಸರನ್ನು ಬರೆಯಿರಿ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಇಲ್ಲಿ ಕೊಟ್ಟಿರ್ತಕ್ಕಂತಹ ಈ ಒಂದು ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗವನ್ನು ಮಾಡಿ ಲಕ್ಷಣದೊಂದಿಗೆ ಛಂದಸ್ಸಿನ ಹೆಸರು ಬರೆಯುವಂಥದ್ದು. ಇಲ್ಲಿರ್ತಕ್ಕಂಥ ಪದ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಛಂದಸ್ಸಿನ ಹೆಸರು ಬಂದು ಉತ್ಪಲ ಮಾಲಾ ವೃತ್ತ ಅಂತಕ್ಕಂತಹ ಛಂದಸ್ಸಾಗಿರ್ತದೆ. ಆಮೇಲೆ ಲಕ್ಷಣ ನೋಡೋದಾದರೆ ಉತ್ಪಲ ಮಾಲಾ ವೃತ್ತ ಉತ್ಪಲ ಮಾಲಾ ವೃತ್ತದಲ್ಲಿ ಒಟ್ಟು 4 ಸಮಾನವಾದ ಸಾಲುಗಳಿದ್ದು ಪ್ರತಿ ಸಾಲಿನಲ್ಲಿ 20 ಅಕ್ಷರಗಳು ಇರುತ್ತವೆ. 3 ಅಕ್ಷರಗಳೊಂದರಂತೆ ಘನವಿಭಾಗ ಮಾಡಿ ಬರನಬ ಬರಗಣಗಳು ಬಂದು ಮೇಲೆ ಒಂದು ಲಘು ಒಂದು ಗುರು ಉಳಿತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮುಖ್ಯ ಪ್ರಶ್ನೆ ಸಂಖ್ಯೆ 7, ಪ್ರಶ್ನೆ ಸಂಖ್ಯೆ 31. ಈ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣದೊಂದಿಗೆ ಸಮನ್ವಯಗೊಳಿಸಿರಿ ಅಂತಕ್ಕಂಥದ್ದಿದೆ. ಸೀತೆಯ ಮುಖವು ಕಮಲವೋ ಎಂಬಂತೆ ಅರಳಿತು. ಸೀತೆಯ ಮುಖವು ಕಮಲವೋ ಎಂಬಂತೆ ಅರಳಿತು ಅಂತಕ್ಕಂತಹ ಈ ಒಂದು ಸಾಲಿಗೆ ಅಥವಾ ವಾಕ್ಯಕ್ಕೆ ಅಲಂಕಾರ ಉತ್ಪ್ರೇಕ್ಷ ಅಲಂಕಾರಕ್ಕೆ ಅಲಂಕಾರವಾಗಿರ್ತಕ್ಕಂಥದ್ದು. ಲಕ್ಷಣ ಉಪಮೇಯವನ್ನು ಉಪಮಾನವನ್ನಾಗಿ ಕಲ್ಪಿಸಿ ಹೇಳುವುದೇ ಉತ್ಪ್ರೇಕ್ಷ ಅಲಂಕಾರ. ಇಲ್ಲಿ ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಸಮನ್ವಯ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲ ಎಂಬಂತೆ ಕಲ್ಪಿಸಿದ್ದರಿಂದ ಇದು ಉತ್ಪ್ರೇಕ್ಷ ಅಲಂಕಾರ ಆಗಿರ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಗಾದೆ ಮಾತುಗಳಲ್ಲಿ ಯಾವುದಾದರೂ ಒಂದು ಗಾದೆಯನ್ನು ಮಹತ್ವವನ್ನು ವಿಸ್ತರಿಸಿ ಬರೆಯಿರಿ. ಕೊಟ್ಟಿರ್ತಕ್ಕಂಥ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ ಅಂತಕ್ಕಂಥದ್ದು. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತಕ್ಕಂತಹ ಗಾದೆ ಮಾತು. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಆಕಾರದಲ್ಲಿ ವಾಮನಂತಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ ಇರ್ತಕ್ಕಂಥವು. ಈ ಗಾದೆಯು ಕನ್ನಡ ಜನಪ್ರಿಯ ಗಾದೆಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಹೆತ್ತ ತಾಯಿ ಹೊತ್ತನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಹೆತ್ತ ತಾಯಿ ನಮ್ಮನ್ನು 9 ತಿಂಗಳು ಹೊತ್ತು ಹೆತ್ತು ಈ ಭೂಮಿಗೆ ತಂದು ನಮ್ಮನ್ನು ಕಾಪಾಡುತ್ತಾಳೆ. ನಮ್ಮನ್ನು ಜೀವನ ಪೂರ್ತಿ ತನ್ನ ಮಡಿಲಿನಲ್ಲಿಟ್ಟುಕೊಂಡು ಪೋಷಿಸುತ್ತಾಳೆ. ಅದಕ್ಕಾಗಿ ನಮ್ಮ ಹಿರಿಯರು ಊರಿಗೆ ರಾಜನಾದರೂ ಹೆತ್ತ ತಾಯಿಗೆ ಮಗ ಎಂದು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಜನ್ಮಭೂಮಿ ಕೂಡ ನಮಗೆ ಅಷ್ಟೇ ಪ್ರಿಯ. ನಾವು ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಹೋದರೂ, ಎಲ್ಲಿ ಎಂತಹ ಸುಖ ಸೌಲಭ್ಯಗಳಿದ್ದರೂ ನಮಗೆ ನಮ್ಮ ಮಾತೃಭೂಮಿ ನೀಡುವ ಸಂತೋಷವನ್ನು ಬೇರೆ ಯಾವ ದೇಶ ನೀಡಲಿಕ್ಕೆ ಸಾಧ್ಯವಿಲ್ಲ. ಆದುದರಿಂದ ಇವೆರಡು ಸ್ವರ್ಗಕ್ಕಿಂತ ಮಿಗಿಲು ಅಂತಕ್ಕಂಥದ್ದು ಗಾದೆ ಮಾತಿನ ಅರ್ಥ. ಅಥವಾ ಬೆಳೆಯುವ ಸಿರಿ ಮೊಳಕೆಯಲ್ಲಿ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತಕ್ಕಂಥ ಗಾದೆ ಮಾತು. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದು. ಗಾದೆಗಳು ಆಕಾರದಲ್ಲಿ ವಾಮನನಂತಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಈ ಗಾದೆಯು ಕನ್ನಡ ಜನಪ್ರಿಯ ಗಾದೆಗಳಲ್ಲಿ ಒಂದಾಗಿದೆ. ಗಿಡ ದೊಡ್ಡದಾಗಿ ಬೆಳೆಯುವ ಮೊದಲು ಮೊಳಕೆ ಬರುತ್ತದೆ. ಆ ಮೊಳಕೆಯು ನೋಡಿದಾಗಲೇ ನಮಗೆ ಗಿಡ ಯಾವ ರೀತಿ ಬೆಳೆದು ದೊಡ್ಡದಾಗುವುದೆಂದು ಊಹಿಸಬಹುದು. ಹಾಗೆಯೇ ಒಬ್ಬ ವ್ಯಕ್ತಿಯನ್ನು ಚಿಕ್ಕಂದಿನಿಂದಲೇ ಅವನ ಗುಣ ಸ್ವಭಾವ ನೋಡಿ ಅವನು ಬೆಳೆದು ದೊಡ್ಡವನಾಗಿ ಏನಾಗಬಲ್ಲ ಎಂದು ಊಹಿಸಬಹುದು. ಹಾಗೆಯೇ ಮಕ್ಕಳು ಚಿಕ್ಕವರಿರುವಾಗಲೇ ನಾವು ಅವರ ಗುಣ ವಿಶೇಷಗಳಿಂದ ಅವರ ಭವಿಷ್ಯವನ್ನು ಅರಿಯಬಹುದು ಎಂದು ಈ ಗಾದೆ ಮಾತು ನಮಗೆ ತಿಳಿಸ್ತದೆ.
ಮುಂದಿನ ಪ್ರಶ್ನೆ, ಈ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಯ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೆಯಿರಿ. 3 ಅಂಕದ ಪ್ರಶ್ನೆಗಳು. ಪಂಡಿತ ಜನಮೆಲ್ಲಂ ಮೆಚ್ಚಿ ಬಿಚ್ಚಳಿಸಿ. ಆಯ್ಕೆ ಈ ವಾಕ್ಯವನ್ನು ಶಿವಕೋಟ್ಯಾಚಾರ್ಯವರು ಬರೆದಿರುವ ವಡ್ಡಾರಾಧನೆ ಎಂಬ ಕೃತಿಯಿಂದ ಆಯ್ದ ಅಗ್ನಿಭೂತಿ ವಾಯುಭೂತಿಯರ ಕತೆ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಅಗ್ನಿಭೂತಿ ವಾಯುಭೂತಿಯರು ತಮ್ಮ ತಂದೆ ಸೋಮಶರ್ಮನ ನಿಧನಾನಂತರ ತಾಯಿ ಸೂಚನೆಯಂತೆ ಅವರು ತಮ್ಮ ಸೋದರ ಮಾವನಾದ ಸೂರ್ಯಮಿತ್ರನ ಹತ್ತಿರ ವಿದ್ಯಾಭ್ಯಾಸವನ್ನು ಮಾಡಿ ಪುನಃ ರಾಜ್ಯಕ್ಕೆ ಹಿಂದಿರುಗುತ್ತಾನೆ. ನಂತರ ರಾಜ ಅತಿಬಳನ ಮುಂದೆ ತಮ್ಮ ವಿದ್ಯೆಯನ್ನು ಪ್ರದರ್ಶಿಸಿದಾಗ ಅಲ್ಲಿ ಸೇರಿದಂತಹ ಪಂಡಿತ ಜನರೆಲ್ಲರೂ ಆಶ್ಚರ್ಯಚಕಿತರಾಗುತ್ತಾರೆ. ಸ್ವಾರಸ್ಯ: ಈ ವಾಕ್ಯವು ವಿದ್ಯೆಯ ಮಹತ್ವವನ್ನು ಸಾರುತ್ತದೆ. ಮುಂದಿನ ಸಂದರ್ಭ, ಕೈಗಾರೀಕರಣ ಇಲ್ಲವೇ ಅವನತಿ. ಈ ವಾಕ್ಯವನ್ನು DS Jayappagowda ಅವರು ಬರೆದಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕಾರ್ಯಸಾಧನೆಗಳು ಕೃತಿಯಿಂದ ಆಯ್ದ ಭಾಗ್ಯಶಿಲ್ಪಿಗಳು ಎಂಬ ಗದ್ಯ ಭಾಗದಿಂದ ಆಯ್ದುಕೊಂಡಿರ್ತಕ್ಕಂಥದ್ದು. ಸಂದರ್ಭ: ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಕೈಗಾರಿಕಾ ಕುರಿತಾಗಿ ಹೇಳುವಾಗ ಈ ಮಾತನ್ನು ಬಂದಿರತಕ್ಕಂಥದ್ದು. ಒಂದು ದೇಶ ಅಭಿವೃದ್ಧಿ ಹೊಂದಬೇಕಾದರೆ ಅಲ್ಲಿ ಹಲವು ಬಗೆಯ ಕೈಗಾರಿಕೆಗಳ ಸ್ಥಾಪನೆ ಅತಿ ಅವಶ್ಯಕ. ಈ ಕೈಗಾರಿಕೆಗಳ ಸ್ಥಾಪನೆ ಆಗದಿದ್ದರೆ ಆ ದೇಶದ ಅವನತಿ ಹೊಂದುತ್ತದೆ ಎಂಬುದು ವಿಶ್ವೇಶ್ವರಯ್ಯವರ ವಿಚಾರ ಆಗಿರ್ತದೆ. ಸ್ವಾರಸ್ಯ: ಇದು ಕೈಗಾರಿಕೆಗಳ ಮಹತ್ವವನ್ನು ತಿಳಿಸಿಕೊಡುತ್ತದೆ. 35. ಮುಂದಿನ ಸಂದರ್ಭ, ಏನ್ರಯ್ಯ ಏನು ಮಾಡ್ತಾ ಇದ್ದೀರಿ? ಆಯ್ಕೆ ಈ ವಾಕ್ಯವನ್ನು ದೇವನೂರು ಮಹಾದೇವ್ ಅವರು ರಚಿಸಿರುವ ಎದೆಗೆ ಬಿದ್ದ ಅಕ್ಷರ ಎಂಬ ಕೃತಿಯಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಗ್ರಾಮದೇವಿ ಮಂಚಮ್ಮಳು ಗ್ರಾಮದ ಜನತೆಗೆ ಕೇಳುತ್ತಾಳೆ. ಗ್ರಾಮದ ಜನರೆಲ್ಲ ಸೇರಿಕೊಂಡು ತಮಗೆ ಸ್ವಂತ ಮನೆ ಇರದಿದ್ದರೂ ಗ್ರಾಮ ದೇವತೆಯಾದ ಮಂಚಮ್ಮಳಿಗೆ ಗುಡಿಯನ್ನು ಕಟ್ಟುತ್ತಿದ್ದರು. ಇದನ್ನು ಕಂಡು ಕುಪಿತಳಾದಂತಹ ಗ್ರಾಮದೇವಿ ಜನರಿಗೆ ಈ ರೀತಿಯಾಗಿ ಹೇಳುತ್ತಾಳೆ. ಸ್ವಾರಸ್ಯ: ಗ್ರಾಮ ದೇವತೆ ಮನೆ ಮಂಚಮ್ಮಳಲ್ಲಿ ಇರುವಂತಹ ಸಮಾನತೆ ಸಮಾಜದ ಕಲ್ಪನೆ ತಿಳಿದು ಬರ್ತದೆ. ಮುಂದಿನ ಸಂದರ್ಭ, ತಿಂಗಳಿನೂರಿನ ನೀರನ್ನು ಹೀರಿ. ಈ ಸಾಲನ್ನು ದರಾ ಬೇಂದ್ರೆಯವರು ರಚಿಸಿರುವ ಗರಿ ಎಂಬ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ದರಾ ಬೇಂದ್ರೆಯವರು ಕಾಲವನ್ನು ಪಕ್ಷಿಗೆ ಹೋಲಿಸುತ್ತಾ ಕಾಲಪಕ್ಷಿಯು ಮುಂದೊಂದು ದಿನ ಭೂಲೋಕವನ್ನು ದಾಟಿಕೊಂಡು ಮಂಗಳ, ಚಂದ್ರ, ಶುಕ್ರ ಗ್ರಹಗಳಲ್ಲಿ ಪಾದಾರ್ಪಣೆ ಮಾಡಿ ದಿಗ್ಮಂಡಲದ ಆಚೆಗೆ ಹಾರಲು ಪ್ರಯತ್ನಿಸುತ್ತದೆ ಎಂದು ಹೇಳಿದ್ದಾರೆ. ಸ್ವಾರಸ್ಯ: ಈ ಸಾಲಿನಲ್ಲಿ ಬೇಂದ್ರೆ ಅವರ ದೂರದೃಷ್ಟಿಯು ತಿಳಿದು ಬರುತ್ತದೆ. ಮುಂದಿನ ಪ್ರಶ್ನೆ ಸಂದರ್ಭ, ಸಮರದೊಳೆನ್ನ ಗಜ್ಜ ಪೇಳಿ ಮಾವುದು ಕಜ್ಜಂ. ಆಯ್ಕೆ ಈ ಸಾಲನ್ನು ರನ್ನ ಕವಿಯವರು ಬರೆದಿರುವ ಸಾಹಸ ಭೀಮ ವಿಜಯ ಕೃತಿಯಿಂದ ಆಯ್ದ ಚಲಮನೆ ಮೇರೆವೆಂ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಇದು ದುರ್ಯೋಧನನು ಭೀಷ್ಮಾಚಾರ್ಯರಿಗೆ ಹೇಳುವ ಮಾತು. ದುರ್ಯೋಧನನು ಭೀಷ್ಮಾಚಾರ್ಯರಿಗೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೆಯಲು ಬಂದಾಗ ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಪಾಂಡವರೊಂದಿಗೆ ಸಂಧಿಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು ಎಂದು ಸಲಹೆಯನ್ನು ನೀಡುತ್ತಾರೆ. ಆ ಸಲಹೆಯನ್ನು ನಿರಾಕರಿಸಿದ ದುರ್ಯೋಧನನು ನಾಳೆ ನಡೆಯುವಂತಹ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ನನ್ನ ಕಾರ್ಯ ಯಾವುದೆಂದು ಸೂಚಿಸಿ ಎಂದು ತಮ್ಮ ತಾತನಾದಂತಹ ಭೀಷ್ಮಾಚಾರ್ಯರಿಗೆ ಕೇಳಿಕೊಳ್ಳುತ್ತಾನೆ. ಸ್ವಾರಸ್ಯ, ಇದು ದುರ್ಯೋಧನನ ಛಲದ ಗುಣವನ್ನು ತಿಳಿಸುತ್ತದೆ. ಮುಂದಿನ ಪ್ರಶ್ನೆ ಸಂಖ್ಯೆ 38. ಒಳಂಗಿದೊಳಗ ವಚನ ಕೊಟ್ಟರೂ ಬ್ಯಾಡರೆಲ್ಲ ಕಲ್ತ. ಈ ಸಾಲನ್ನು ಆಯ್ಕೆ ನೋಡೋದಾದರೆ ಈ ಸಾಲನ್ನು ಡಾಕ್ಟರ್ BS Gaddigimath ಅವರು ಸಂಪಾದಿಸಿರುವ ಕನ್ನಡ ಜನಪದ ಗೀತೆಗಳು ಎಂಬ ಕೃತಿಯಿಂದ ಆರಿಸಿದ ಹಲಗಲಿ ಬೇಡರು ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಬ್ರಿಟಿಷರು 1957ರ ತರುವಾಯ ನಂತರ ಅಥವಾ ತರುವಾಯ ಭಾರತದಲ್ಲಿ ನಿಶಸ್ತ್ರೀಕರಣ ಕಾಯ್ದೆಗೆ ಜಾರಿಗೆ ತಂದರು. ಈ ಕಾಯ್ದೆಯನ್ನು ವಿರೋಧಿಸಿ ಹಲಗಲಿ ಬೇಡರು ಸಹ ದೊಡ್ಡದಾದಂತಹ ಒಂದು ಹೋರಾಟವನ್ನು ಮಾಡಿದ್ದರು. ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡುವಂತಹ ಸಂದರ್ಭದಲ್ಲಿ ಹಲಗಲಿಯ ಬೇಡರೆಲ್ಲರೂ ಒಂದೆಡೆ ಸಭೆ ಸೇರಿ, ನಾವು ಯಾವುದೇ ಕಾರಣಕ್ಕೂ ನಮ್ಮಲ್ಲಿರುವ ಆಯುಧಗಳನ್ನು ಬ್ರಿಟಿಷರಿಗೆ ಒಪ್ಪಿಸಬಾರದು, ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡೋಣ ಎಂದು ಹೇಳುವಾಗ ಈ ಸಾಲು ಬಂದಿರತಕ್ಕಂಥದ್ದು. ಸ್ವಾರಸ್ಯ, ಇದು ಹಲಗಲಿ ಬೇಡರಲ್ಲಿದ್ದ ಒಗ್ಗಟ್ಟನ್ನು ತಿಳಿಸಿಕೊಡ್ತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 39. ಈ ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿರಿ. ನೀವು ಪ್ರಿಪೇರ್ ಮಾಡಿರ್ತಕ್ಕಂತಹ ಪದ್ಯಭಾಗವನ್ನು ಎರಡು ಕೊಟ್ಟಿರ್ತಾರೆ, ಎರಡರಲ್ಲಿ ಒಂದನ್ನು ನೀವು 4 ಅಂಕಗಳಿಗೆ ಬರಿಬೇಕಾಗ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥೈಸಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀರಿ ಅಂತಕ್ಕಂಥದ್ದು. ಇದು ಕೂಡ ತಮಗೆ 4 ಅಂಕಗಳ ಪ್ರಶ್ನೆಯಾಗಿರ್ತದೆ. ಸೊ ಇಲ್ಲಿ ಇರ್ತಕ್ಕಂತಹ ಈ ಪದ್ಯವನ್ನು ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರಿಬೇಕು ಅಂತಕ್ಕಂಥ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಸೊ ಏನಪ್ಪ ಅಂತಂದ್ರೆ ಇಲ್ಲಿ ಈ ಪ್ರಶ್ನೆಗೆ ಇಲ್ಲಿ ಉತ್ತರ ಸಾರಾಂಶ ಯಾವ ರೀತಿ ಬರೆಯಲ್ಪಡ್ತದೆ ಅಂತಂದರೆ ಇಲ್ಲಿ ಈ ಪದ್ಯ ಭಾಗವನ್ನು ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿರುವ ಹಸುರು ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಈ ಕೆಳಗಿನ ಪದ್ಯ ಭಾಗದಲ್ಲಿ ಕವಿ ಕುವೆಂಪು ಅವರು ಹಸುರಿನ ಮನಮೋಹಕತೆಯನ್ನು ತುಂಬ ಸೊಗಸಾಗಿ ವರ್ಣಿಸಿದ್ದಾರೆ. ಪ್ರಕೃತಿಯ ಮಡಿಲಿನಲ್ಲಿ ಬೆಳೆದಂತಹ ಕುವೆಂಪು ಅವರಿಗೆ ತಮ್ಮ ಸುತ್ತಮುತ್ತಲಿನ ಎಲ್ಲ ಕಡೆಗೂ ಹಸುರೇ ಕಾಣುತ್ತದೆ. ಅತ್ತ ಕಡೆಗೂ ಹಸುರು, ಇತ್ತ ಕಡೆಗೂ ಹಸುರು, ಎತ್ತೆತ್ತಲೂ ಹಸುರು, ಕಡಲಿನ ನೀರು ಹಸುರಾಗಿದೆ. ಅಷ್ಟೇ ಅಲ್ಲದೆ ಕವಿಯ ಆತ್ಮ ಒಡಲೊಳಗಿರುವ ನೆತ್ತರವೂ ಸಹ ಹಸುರಾಗಿದೆ ಎಂದು ಬಣ್ಣಿಸಲಾಗಿದೆ. ಈ ರೀತಿಯಾಗಿ ಸಾರಾಂಶವನ್ನು ಬರಿತಕ್ಕಂಥದ್ದು. ಇನ್ನು 8, 10 ವಾಕ್ಯಗಳಲ್ಲಿ ಉತ್ತರ ಬರಿತಕ್ಕಂಥದ್ದು. 4 ಅಂಕದ ಪ್ರಶ್ನೆಗಳು 2 ಇರ್ತಕ್ಕಂಥದ್ದು. ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯವನ್ನು ವಿವರಿಸಿ ಅಂತಕ್ಕಂಥದ್ದು. ಉತ್ತರ: ಶ್ರೀರಾಮನ ಗುಣ ಸ್ವಭಾವಗಳ ಸೆಳೆತಕ್ಕೆ ಸಿಕ್ಕಿ ಅವನನ್ನು ಕಾಣುವುದೇ ಜೀವನದ ಏಕೈಕ ಗುರಿ ಎಂದು ಭಾವಿಸಿದ ಅಲ್ಪಸಂಖ್ಯಾತ ಭಕ್ತರಲ್ಲಿ ಶಬರಿ ಕೂಡ ಒಬ್ಬಳಾಗಿದ್ದಳು. ಶಬರಿ ರಾಮನ ಬರುವಿಕೆಗಾಗಿ ಕಾದಿದ್ದಳು. ಶಬರಿ ಎಷ್ಟೋ ವರ್ಷಗಳ ಕಾಯುವಿಕೆ ತಪಸ್ಸು ಕೊನೆಗೂ ಈಡೇರುವಂತೆ ರಾಮನ ದರ್ಶನದ ದಿನ ಸಮೀಪಿಸಿತು. ರಾಮ ಬರುವನೆಂದು ಶಬರಿ ಹೂವು, ಹಣ್ಣು, ಮಧುಪರ್ಕಗಳನ್ನು ತಂದು ದಿನವೂ ಕಾಯುತ್ತಿದ್ದಳು. ಅಂತೂ ಶಬರಿ ಆಸೆ ಪೂರೈಸಲೋ ಎಂಬಂತೆ ಸೀತೆಯನ್ನು ಹುಡುಕುತ್ತ ರಾಮ ಲಕ್ಷ್ಮಣ ಸಮೇತನಾಗಿ ಮತಂಗಾಶ್ರಮಕ್ಕೆ ಬಂದನು. ಅಲ್ಲಿ ತನಗಾಗಿ ಕಾದಿದ್ದ ಶಬರಿಯು ನೀಡಿದ ಉಪಚಾರದಿಂದ ರಾಮನು ಸಂತಸಭರಿತನಾದನು. ರಾಮನ ದರ್ಶನದಿಂದ ಶಬರಿಗೆ ಪರಮಾನಂದವಾಯಿತು. ನಾನು ಸುಖಿ, ಪರಮಸುಖಿ, ಇಂದೆನಗೆ ಬಲು ಸಂತೋಷವಾಗಿದೆ ಎಂದು ಹಿಗ್ಗಿ ಹಾಡುವಳು. ರಾಮನ ದಿವ್ಯ ದರ್ಶನ ವಿನಯಾದರ ತುಂಬಿರುವ ಮಾತುಗಳು ಕೇಳಿ ಶಬರಿ ತಾನು ಧನ್ಯಳಾದನೆಂದು ರಾಮನ ದರ್ಶನ ಪುಣ್ಯ ಲಭಿಸಿತು, ತನ್ನ ಚಿಂತೆಯೆಲ್ಲ ಹಿಂಗಿ ಹೋಯಿತೆಂದು ಧನ್ಯತಾ ಭಾವವನ್ನು ತಾಳಿದಳು. ಅಥವಾ ನಂಬಿ ಕೆಟ್ಟವರಿಲ್ಲ ಎಂಬ ಮಾತನ್ನು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ವಿವರಿಸಿ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ: ಶಬರಿಯು ತನ್ನ ಗುರುಗಳಾದ ಮತಂಗ ಮುನಿಗಳಿಂದ ರಾಮನ ಗುಣ, ಸ್ವಭಾವ, ವಿನಯವಂತಿಕೆ ಮುಂತಾದವುಗಳನ್ನು ಕಥೆಯ ರೂಪದಲ್ಲಿ ಕೇಳುವುದರ ಮುಖಾಂತರ ಶ್ರೀರಾಮ ಒಂದಲ್ಲ ಒಂದು ದಿನ ನಿನ್ನ ಹುಡುಕಿಕೊಂಡು ಬಂದೇ ಬರುವನು, ನಿನಗೆ ದರ್ಶನ ಭಾಗ್ಯ ಕರುಣಿಸುವನು ಎಂಬ ಮಾತನ್ನು ಗಾಢವಾಗಿ ನಂಬಿ ರಾಮನಿಗೆ ಮನಸ್ಸಿನಲ್ಲಿಯೇ ಮಂದಿರವನ್ನು ನಿರ್ಮಿಸಿಕೊಂಡಿದ್ದಳು. ಮತಂಗರು ದಿವ್ಯಲೋಕವನ್ನು ಸೇರಿದ ಬಳಿಕ ರಾಮಧ್ಯಾನದಲ್ಲಿ ತೊಡಗಿ ರಾಮನ ದರ್ಶನಕ್ಕಾಗಿ ಕಾದಿದ್ದಳು. ಪ್ರತಿದಿನವೂ ಹೊಸ ಹೂ ಹಣ್ಣುಗಳನ್ನು ತಂದು ರಾಮನು ಬಂದಾಗ ಅವನಿಗೆ ಅರ್ಪಿಸಲೇಬೇಕೆಂದು ಕಾಯುತ್ತಿದ್ದಳು. ರಾಮನು ಬಾರದೆ ತನಗೇನು ತೋರದೆಂದು ಅವನು ಸವಿದಲ್ಲದೆ ಈ ಹಣ್ಣುಗಳು ಸವಿಯಾಗದೆಂದು ಪರಿತಪಿಸುತ್ತಿದ್ದಳು. ಸೀತಾ ಅಪಹರಣದ ನಂತರ ಶೋಕತಪ್ತರಾದ ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಿರುವಾಗ ತಪಸ್ವಿಗಳಾದ ಧನು ಎಂಬುವರ ಸೂಚನೆಯಂತೆ ಮತಂಗಾಶ್ರಮವನ್ನು ಪ್ರವೇಶಿಸುತ್ತಾರೆ. ಅಲ್ಲಿ ಶ್ರೀರಾಮನ ಬರುವಿಕೆಗಾಗಿ ಕಾದು ಕಾತರಿಸಿ ಮುಪ್ಪಾಗಿ ಭಕ್ತಿಯೇ ರೂಪುಗೊಂಡಂತಿದ್ದ ಶಬರಿಯನ್ನು ದರ್ಶಿಸುತ್ತಾರೆ. ತನ್ನ ಆರಾಧ್ಯ ದೈವ ಶ್ರೀರಾಮನನ್ನು ಕಂಡು ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ನಿಜವಾಗಿ ಪರಿಣಮಿಸಿತು. ಮುಂದಿನ ಪ್ರಶ್ನೆ, ಕರ್ಣನಿಗೆ ಕೃಷ್ಣನು ಒಡ್ಡಿದ ಆಮಿಷಗಳು ಏನು?
ಉತ್ತರ: ಕೌರವರಿಗೂ ಪಾಂಡವರಿಗೂ ಯುದ್ಧ ನಡೆಯುವುದು ಖಚಿತವಾದಾಗ ಕೌರವ ಸೇನೆಯಲ್ಲಿ ಪಾಂಡವರನ್ನು ಕೊಲ್ಲ ಬಲಶಾಲಿ ಕರ್ಣನಿರುವುದರಿಂದ ಅವನಿಂದ ಪಾಂಡವರನ್ನು ರಕ್ಷಿಸಬೇಕೆಂದು ನಿರ್ಧರಿಸಿದ ಕೃಷ್ಣ ಅದಕ್ಕಾಗಿ ವೇದಿಕೆಯೊಂದನ್ನು ಸಿದ್ಧಪಡಿಸಿ ಕರ್ಣನನ್ನು ತನ್ನೊಡನೆ ಕರೆದೊಯ್ಯುತ್ತಾನೆ. ಶ್ರೀಕೃಷ್ಣನ ಪಕ್ಕದಲ್ಲಿ ಕುಳಿತುಕೊಳ್ಳಲು ಸಂಕೋಚ ಪಡುವ ಕರ್ಣನಿಗೆ ಶ್ರೀಕೃಷ್ಣನು ಕೌರವ ಯಾದವರಲ್ಲಿ ಯಾವುದೇ ಭೇದವಿಲ್ಲ, ಹಾಗೆ ನೋಡಿದರೆ ನೀನೇ ಮೇದಿನಿ ಪತಿ, ಹಿಂದೆ ನಡೆದುದು ನಿನಗೆ ಅರಿವಿಲ್ಲ. ಮಂತ್ರಗಳ ಸಹಾಯದಿಂದ ಕುಂತಿ ಪಡೆದ ಮಕ್ಕಳಲ್ಲಿ ನೀನೇ ಮೊದಲನೆಯವನು. ಪಾಂಡವರೆಲ್ಲರೂ ನಿನ್ನ ಸಹೋದರರು. ಆದ್ದರಿಂದ ಹಸ್ತಿನಾಪುರದ ರಾಜನನ್ನಾಗಿ ನಿನಗೆ ಅಧಿಕಾರ ಸಿಗುವಂತೆ ಮಾಡುವೆನು. ಪಾಂಡವರ ಕಡೆಯವರು ಕೌರವರ ಕಡೆಯವರು ನಿನ್ನನ್ನು ಓಲೈಸುವಂತೆ ಆಗುವುದು. ಅವೆರಡೂ ಸಂತತಿಯವರು ನಿನಗೆ ಕಿಂಕರೆನಿಸುವರು. ನಿನ್ನ ಬಲಭಾಗದ ಕೌರವನ ಕಡೆಯವರು, ಎಡಭಾಗದಲ್ಲಿ ಪಾಂಡವರ ಕಡೆಯವರು, ನಿನ್ನ ಎದುರಿಗೆ ಮಾದ್ರ, ಮಾಗಧ, ಯಾದವರು ಮೊದಲಾದ ರಾಜರು. ಅವರೆಲ್ಲರ ನಡುವೆ ನೀನು ಓಲಗದಲ್ಲಿ ಕಂಗೊಳಿಸುವ ಆ ವೈಭವವನ್ನು ಕಲ್ಪಿಸಿಕೋ. ಅದೆಲ್ಲವನ್ನು ಬಿಟ್ಟು ಕೌರವನ ಎದುರು ಜೀಯ ಪ್ರಸಾದ ಎಂದು ಅವನ ಸೇವಕನಂತೆ ಜೀವಿಸುವುದು ನಿನಗೆ ತರವಲ್ಲ. ನನ್ನಾಣೆಯಾಗಿಯೂ ಹೇಳುವೆ, ಹಸ್ತಿನಾಪುರದ ರಾಜ್ಯವನ್ನು ವಹಿಸಿಕೊಂಡು ಕುಂತಿ ಮಕ್ಕಳಿಂದ ಸೇವೆಯನ್ನು ಪಡೆಯುವುದರಿಂದ ಯಾವುದೇ ಹಾನಿಯಿಲ್ಲ ಎಂದು ಶ್ರೀಕೃಷ್ಣ ಕರ್ಣನಿಗೆ ಆಮಿಷವನ್ನು ಒಡ್ಡಿದನು. ಇನ್ನು ಅಥವಾ ಪ್ರಶ್ನೆ ನೋಡೋದಾದರೆ, ಪಾಂಡವರು ಸೋದರರೆಂದು ತಿಳಿದ ಕರ್ಣನ ಮನಸ್ಥಿತಿ ಹೇಗಾಯಿತು ವಿವರಿಸಿ ಅಂತಕ್ಕಂಥದ್ದು. ಈ ಪ್ರಶ್ನೆಗೆ ಇಲ್ಲಿ ನಿಮಗೆ ಉತ್ತರವನ್ನು ಕೊಡಲಾಗಿರ್ತದೆ. ಸ್ವಲ್ಪ ಸಮಯ ನೀವು ವಿಡಿಯೋವನ್ನು ಸ್ಟಾಪ್ ಮಾಡಿ ಅಥವಾ ಪಾಸ್ ಮಾಡಿ ನಿಲ್ಲಿಸಿ ನೀವು ಉತ್ತರವನ್ನು ಬರೆದುಕೊಳ್ಳಬಹುದು. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 47, ಕೆಳಗಿನ ಗದ್ಯ ಭಾಗವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತಕ್ಕಂಥದ್ದಿದೆ. ಸೊ ಇದು ಎಲ್ಲರಿಗೂ ಭಾಳಷ್ಟು ಸುಲಭವಾಗಿರ್ತಕ್ಕಂಥ ಪ್ರಶ್ನೆ. ಅಲ್ಲೇ ಗದ್ಯ ಭಾಗ ಓದಿಕೊಂಡು ಕೆಳಗಡೆ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ಬರಿತಕ್ಕಂಥದ್ದು. ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. ನಿಮ್ಮನ್ನು ಹಾವೇರಿಯ ತನುಶ್ರೀ ಅಥವಾ ತನ್ಮಯ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸುವಂತೆ ಕೋರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಬರೆಯಿರಿ ಅಂತಕ್ಕಂಥ ಪ್ರಶ್ನೆಗೆ 5 ಅಂಕದ ಪ್ರಶ್ನೆ ಆಗಿರೋದ್ರಿಂದ ಇಂದ ಅಂತಕ್ಕಂತಹ ಫ್ರಾಮ್ ಅಡ್ರೆಸ್ಸನ್ನು ಬರೆದು ತನ್ಮಯ್, ಬಸವೇಶ್ವರ ಬಡಾವಣೆ, ಹಾವೇರಿ. ಇನ್ನು ನೆಕ್ಸ್ಟ್ ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾವೇರಿ, ಮಾನ್ಯರೇ ಅಂತ ಬರಿಬೇಕು. ಇವೆಲ್ಲ ಮೇನ್ ಪಾಯಿಂಟ್ಗಳಾಗಿರ್ತವೆ. ಆಮೇಲೆ ವಿಷಯ ಬರೆದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸುವ ಕುರಿತು ಅಂತ ವಿಷಯ ಬರೆದು ನಿಮ್ಮ ವಿಷಯವನ್ನು ಇಲ್ಲಿ ಎಕ್ಸ್ಪ್ರೆಸ್ ಮಾಡಬೇಕಾಗ್ತದೆ. ಈ ಮೇಲ್ಕಾಣಿಸಿದ ವಿಷಯದನ್ವಯ ನಾನು ಹಾವೇರಿ ಬಸವೇಶ್ವರ ಬಡಾವಣೆ ನಿವಾಸಿಯಾಗಿದ್ದು, ನಮ್ಮ ಬಡಾವಣೆಯಲ್ಲಿ ಕುಡಿಯುವ ನೀರಿನ ಸಾಕಷ್ಟು ಅಭಾವವಿದೆ. ಈಗ ಬರುತ್ತಿರುವಂತಹ ನೀರು ಸಹ ಶುದ್ಧವಾಗಿರುವುದಿಲ್ಲ. ಇಂತಹ ಸಾಕಷ್ಟು ಜನರಿಗೆ ರೋಗ ರುಜಿನಗಳು ಕಾಣಿಸಿಕೊಳ್ಳುತ್ತವೆ. ಆದ್ದರಿಂದ ಆದಷ್ಟು ಬೇಗನೆ ನಮ್ಮ ಬಡಾವಣೆಗೆ ಶುದ್ಧ ನೀರಿನ ಘಟಕವನ್ನು ಸ್ಥಾಪಿಸಿಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ ಅಂತ ಹೇಳ್ತಾ ಈ ಪದ್ಯವನ್ನು ಇಲ್ಲಿ ಗೌರವಗಳೊಂದಿಗೆ ತಮ್ಮ ವಿಶ್ವಾಸ ಅಂತ ಬರೆದು ಸ್ಥಳ ದಿನಾಂಕವನ್ನು ಹಾಕಿದರೆ ನೀವು 5 ಅಂಕಗಳು ಬರ್ತವೆ. ಅಥವಾ ಅಂತ ಬರೆದು ನೀವು ಬಳ್ಳಾರಿ ಸರ್ಕಾರಿ ಪ್ರೌಢಶಾಲೆಯ ಸುಂದರ ಅಥವಾ ಶ್ರೇಯ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಜರುಗಿದ ವಾರ್ಷಿಕ ಸ್ನೇಹ ಸಮ್ಮೇಳನದ ಕುರಿತು ರಾಯಚೂರಿನ ವಿವೇಕಾನಂದ ಬಡಾವಣೆಯಲ್ಲಿರುವ ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ಪತ್ರ ಬರೆಯೋದು. ಇದು ನಿಮಗೆ ವೈಯಕ್ತಿಕ ಪತ್ರ ಆಗಿರ್ತಕ್ಕಂಥದ್ದು. ಇಲ್ಲಿ ಕೂಡ ಇಂದ ಅಂತಕ್ಕಂಥದ್ದು ಬರೀರಿ.
ಆಮೇಲೆ ಪ್ರೀತಿಯ ಗೆಳೆಯ ಅಥವಾ ಗೆಳತಿಗೆ, ನಿನ್ನ ಗೆಳತಿಯಾದ, ಇದೆಲ್ಲ ಪಾಯಿಂಟ್ಸ್ಗಳನ್ನ ಬರೀಬೇಕಾಗ್ತದೆ. ವಂದನೆಗಳೊಂದಿಗೆ ನಿಮ್ಮ ಪ್ರೀತಿಯ ಗೆಳತಿ ಶ್ರೇಯ ಅಂತ ಬರೆದು ಇವರಿಗೆ ಸರಸ್ವತಿ ವಿವೇಕಾನಂದ ಬಡಾವಣೆ ರಾಯಚೂರು ಅಂತ ತಾವು ಬರೀಬೋದು. ಇನ್ನು ಈ ಕೆಳಗಿನ ಯಾವುದಾದ್ರು ಒಂದು ವಿಷಯದ ಕುರಿತು 15 ವಾಕ್ಯಗಳ ಕಡಿಮೆ ಇಲ್ಲದ ಪ್ರಬಂಧ ಬರೆಯಿರಿ. ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ 15 ಶಬ್ದಗಳಿಗೆ ಕಡಿಮೆ ಇಲ್ಲದಂತೆ, ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಬರೀತಕ್ಕಂಥದ್ದು. ಪೀಠಿಕೆಯಿಂದ ಪ್ರಾರಂಭಿಸಿ ಇಂಟ್ರೊಡಕ್ಷನನ್ನು ಬರೀಲೇಬೇಕಾಗ್ತದೆ. ಸೊ ಇಲ್ಲಿರತಕ್ಕಂಥದ್ದನ್ನು ನೀವು ಬೇಕಿದ್ರೆ ಪಾಯಿಂಟ್ ಔಟ್ ಮಾಡ್ಕೋಬೋದು. ಅಥವಾ ಇಲ್ಲಿ ಕೇಳಲ್ಪಟ್ಟಿರ್ತಕ್ಕಂಥದ್ದು ಚಂದ್ರಯಾನದ ಬಗ್ಗೆ ಇಲ್ಲಿ ನೀವು ಇಲ್ಲಿ ಪೀಠಿಕೆ ಬರೆದು ಪ್ರಬಂಧವನ್ನು ಬರಿಬೋದು. ಸೊ ಹಾಗಾಗಿ ವಿದ್ಯಾರ್ಥಿಗಳು, ಇಲ್ಲಿವರೆಗೆ ನಾವು 10ನೇ ತರಗತಿಯ ವಾರ್ಷಿಕ ಪರೀಕ್ಷೆ 2025ಕ್ಕೆ ಅನುಕೂಲ ಆಗ್ತಕ್ಕಂತಹ ಬಹು ನಿರೀಕ್ಷಿತ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ಚರ್ಚೆ ಮಾಡಿದ್ದೀವಿ. ಇನ್ನು ಮುಂದಿನ ವಿಷಯಗಳಾಗಿರ್ತಕ್ಕಂಥ ಗಣಿತ, ಇಂಗ್ಲೀಷ್, ಆಮೇಲೆ ವಿಜ್ಞಾನ, ಸಮಾಜ ವಿಜ್ಞಾನ, ಹಿಂದಿ ವಿಷಯಗಳಲ್ಲಿ ಇದೇ ರೀತಿಯಾಗಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡ್ತೀವಿ. ಸೊ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.